ಹಾಂ ಹಾಂ
ಮನೆ ಕ್ಲೀನ್ ಮಾಡ್ಕೊಡ್ತೀವಿ, ಪ್ಲಸ್ ಆಫೀಸ್ ಕ್ಲೀನಿಂಗ್ ಇದೆ, ಕಮರ್ಷಿಯಲ್ ಕ್ಲೀನಿಂಗ್ ಇದೆ, ಹೋಟೆಲ್ಸ್ ಕ್ಲೀನಿಂಗ್ ಇದೆ, ಎಲ್ಲ ಥರ ಸರ್ವಿಸ್ ಇರುತ್ತೆ ಸರ್.
ಓಕೆ
ಇದು ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ.
ಓಕೆ
ಎಲ್ಲ ಕೆಮಿಕಲ್ ಯೂಸೇ ಮಾಡ್ತೀವಿ. ನಮ್ಮದು ಡೀಪ್ ಕ್ಲೀನಿಂಗು ಮತ್ತು ಪೆಸ್ಟ್ ಕಂಟ್ರೋಲ್ ಬಂದು ಬೆಂಗಳೂರಲ್ಲಿದೆ.
ಓಕೆ
ಟರ್ಮೈಟ್ಸ್ ಪೆಸ್ಟ್ ಕಂಟ್ರೋಲ್ ಬಂದುಬಿಟ್ಟು ಆಲ್ ಓವರ್ ಕರ್ನಾಟಕ ಇದೆ ಸರ್.
ಓಕೆ
ಏನೇ ಆರ್ಡರ್ ಏನಾರು ಬೇಕಿದ್ರು ನಾ ಸ್ಕ್ರೀನ್ ಮೇಲೆ ನಂಬರ್ ತೋರಿಸಿರೋದು ಕಾಲ್ ಮಾಡಿದ್ರೆ ಒನ್ ಡೇ ಬಿಫೋರ್ ಹೇಳಿದ್ರೆ ನಾವು ಆರ್ಡರ್ ಕನ್ಫರ್ಮ್ ತೊಗೊತೀವಿ.
ಹಾಂ ಹಾಂ ಓಕೆ
ಪ್ಲಸ್ ವೆಬ್ಸೈಟ್ ಕೂಡ ಇದೆ, ವೆಬ್ಸೈಟ್ ಥ್ರೂನು ಬುಕ್ ಮಾಡ್ಬೋದು ಸರ್ ನೀವೆಲ್ಲ.
ಓಕೆ 2 BHKನೋ 3 BHKನೋ ಒಂದು ಮನೆ ಇದ್ರೆ ಅದನ್ನ ನೀಟ್ ಅಂಡ್ ಕ್ಲೀನ್ ಆಗಿ ರೆಡಿ ಮಾಡ್ಕೊಡೋಕೆ ನಿಮ್ಗೆ ಎಷ್ಟು ಗಂಟೆಗಳು ಬೇಕಾಗುತ್ತೆ?
ಹಾಂ ಸರ್, ಮಿನಿಮಮ್ ಒಂದು 6 to 8 hours ಬೇಕಾಗುತ್ತೆ ಕ್ಲೀನ್ ಮಾಡೋಕ್ಕೆ.
ಓಕೆ, ಇಲ್ಲೆಲ್ಲ ಡಸ್ಟ್ಗಳಿದೆ, ಇದೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತಾ?
ಹಾಂ ಸರ್, ಇದೆಲ್ಲ ಕಂಪ್ಲೀಟಾಗಿ ವ್ಯಾಕ್ಯೂಮಲ್ಲಿ ಫಸ್ಟ್ ರಿಮೂವ್ ಮಾಡ್ತಾರೆ ಸರ್, ಡಸ್ಟ್ ಎಲ್ಲ ರಿಮೂವ್ ಮಾಡ್ತಾರೆ.
ಓಕೆ
ಅದಾದಮೇಲೆ ಕೆಮಿಕಲ್ ಹಾಕ್ಬಿಟ್ಟು ಅದೆಲ್ಲ ಫುಲ್ ರಬ್ ಮಾಡ್ತಾರೆ ಸರ್. ಪೆಸ್ಟ್ ಕಂಟ್ರೋಲ್ ಬಂದು ನಮ್ಮದು 3 months warranty service ಇದೆ.
ಓಕೆ, ಓ 3 months warranty ಇದೆಯಾ?
3 months warranty ಸರ್ವಿಸ್ ಇದೆ ಪೆಸ್ಟ್ ಕಂಟ್ರೋಲ್ ಬಂದು.
ಓಕೆ ಓಕೆ,
ಆಫ್ಟರ್ 10 days ಆದಮೇಲೆ ಅದೇ ಥರ ಏನಾದ್ರು ಇಶ್ಯೂ ಬಂದು ನಮ್ಮ ಸರ್ವಿಸ್ ಆದಮೇಲೆ ಆಫ್ಟರ್ 10 days ಆದ್ಮೇಲೆ ಅದೇ ಥರ ಇಶ್ಯೂ ಬಂದರೆ ನಾವು ಫ್ರೀಯಾಗಿ ರಿವಿಸಿಟ್ ಕಳ್ಸ್ಕೊಡ್ತೀವಿ. ಪೆಸ್ಟ್ ಕಂಟ್ರೋಲ್ಲಿ ಬೆಡ್ ಬಗ್ಸ್ ಇದೆ, ಕಾಕ್ರೋಚ್ ಸರ್ವಿಸ್ ಇದೆ, ಮಸ್ಕಿಟೋಸ್ ಇದೆ, ಹ್ಯಾಂಡ್ ಸರ್ವಿಸ್ ಇದೆ, ರ್ಯಾಟ್ ಇಶ್ಯೂಸ್ ಇದೆ.
ಒಂದು ಅನಿಸಿಕೆ. ಓಕೆ, ಹಾಂ ಹಾಂ ಓಕೆ,
ಇದು ಖಾಲಿ ಮನೆ ಇದೆ, ಇಷ್ಟು ಮಾತ್ರ ಕ್ಲೀನ್. ಆಕ್ಯುಪೈಡ್ ಹೌಸ್ ಎಲ್ಲ ಬಂದಾಗ ಕಂಪ್ಲೀಟಾಗಿ ಕಿಚನಲ್ಲಿ ಏನಿದೆ ಐಟಮ್ ಎಲ್ಲ ನಾವೇ ರಿಮೂವ್ ಮಾಡಿಬಿಟ್ಟು ಅಲ್ಲಿ slab, cupboards, cabinets, drawer, tiles ಎಲ್ಲ ಕ್ಲೀನ್ ಮಾಡ್ಕೊಡ್ತೀವಿ.
ಹಾಂ ಹಾಂ ಓಕೆ okay. ಓ, ಐಟಮ್ಗಳನ್ನು ನೀವೇ ರಿಮೂವ್ ಮಾಡಿ ಕ್ಲೀನ್ ಮಾಡಿಕೊಡ್ತೀರಾ?
ಆಯಿಲ್ ಸ್ಟೈನ್ ಎಲ್ಲ ರಿಮೂವ್ ಮಾಡ್ತೀವಿ. ಹೌದು ಸರ್, ಐಟಮ್ ಎಲ್ಲ ನಾವೇ ರಿಮೂವ್ ಮಾಡ್ತೀವಿ.
ಓಕೆ,
ಅವ್ರೇನು ರಿಮೂವ್ ಮಾಡಬೇಕು ಅಂದ್ರೆ ಮೇನ್ಲಿ ಪರ್ಸನಲ್ ಥಿಂಗ್ಸ್ ಒಂದು ವಾರ್ಡ್ರೋಬಲ್ಲಿ ಮಾತ್ರ, ಅದೊಂದು ಅವ್ರು ರಿಮೂವ್ ಮಾಡ್ಕೊಟ್ರೆ ಸಾಕು, ಕಂಪ್ಲೀಟಾಗಿ ಎಲ್ಲ ನಮ್ಮ ಹುಡುಗರೇ ಇರ್ತಾರೆ, ಎಲ್ಲ ಟ್ರಸ್ಟ್ ವರ್ತಿ ಇರ್ತಾರೆ, ಎಲ್ಲ ಅವರೇ ಕ್ಲೀನ್ ಮಾಡ್ಕೊಡ್ತಾರೆ.
ಹಾಂ ಹಾಂ ಓಕೆ.
ಮಾಡ್ತೀವಿ ಸರ್.
ಈಗ ನಾವು ಮನೆ ಒಂದು ಶಿಫ್ಟ್ ಮಾಡಬೇಕಾದ್ರೆ ನಮ್ಮ ಪೇಂಟಿಂಗ್ ಮಾಡಿಕೊಡ್ಬೇಕು ಇಲ್ಲ?
ಹೊಸ ಮನೆಗೂ ಮಾಡ್ಕೊಡ್ತೀವಿ, ಹಳೆ ಮನೆಗೂ ಮಾಡ್ಕೊಡ್ತೀವಿ ಸರ್.
ಹಾಂ
ಮತ್ತೆ ಇನ್ನೊಂದು ಒಂದು ಸೀಪೇಜ್ ಬರುತ್ತೆ, ಇಲ್ಲೆಲ್ಲ ಫುಲ್ ವಾಟರ್ದೆಲ್ಲ ಬರುತ್ತೆ ಎಲ್ಲ, ಅದನ್ನು ಸಮೇತ ಡ್ಯಾಂಪ್ ಪ್ರೂಫ್ ಅದನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡ್ತೀವಿ.
ಓಕೆ, ಹಾಂ ಹಾಂ ಕೊಡ್ತೀರಾ?
ಸ್ಯಾನಿಟೈಸಿಂಗ್ ಸ್ಪ್ರೇನೂ ಇದೆ ಸರ್.
Okay
ಕೋವಿಡಲ್ಲಿ ಲಾಸ್ಟ್ ಆಲ್ಮೋಸ್ಟ್ ಎಲ್ಲ ಆರ್ಡರ್ಸ್ ಎಲ್ಲ ಬಂದಿದೆ sanitising spray.
okay okay okay, ಹಾಂ ಹಾಂ ಹಾಂ
so ಅದು ಕೂಡ ಇದೆ, ಇವಾಗ ಯಾರು ಮಾಡಿಸ್ತಾ ಇಲ್ಲ. ಸೊ ಯಾವ್ದಾರ ಬೇಕು ಅಂದರೆ ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಸ್ಯಾನಿಟೈಸಿಂಗ್ ಸ್ಪ್ರೇನು ಮಾಡ್ಕೊಡ್ತೀವಿ, ಹಾಸ್ಪಿಟಲ್ ಆಗಲಿ ಮನೆ ಆಗಲಿ.
ಹಾಂ ಹಾಂ 20% Heggadde Studio ವೀಕ್ಷಕರಿಗೆ ಡಿಸ್ಕೌಂಟ್ ಇದೆ. ಆಫೀಸ್ ನಂಬರನ್ನು ಮತ್ತೆ ವೆಬ್ಸೈಟ್ ಲಿಂಕನ್ನು ಜೊತೆಗೆ ಆಫೀಸ್ ಅಡ್ರೆಸ್ಸನ್ನು ನಿಮ್ಮ ಗೂಗಲ್ ಮ್ಯಾಪ್ ಲೊಕೇಶನ್ ಇದ್ರೂ ಕೂಡ ಕಳಿಸಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೂ ಒಂಥರ ಸ್ಪೆಷಲ್ ವಿಡಿಯೋ ಇದು. ನಾನು ಇವತ್ತೊಂದು ಬಹುಮಹಡಿ ಕಟ್ಟಡದ ಮೇಲ್ಭಾಗದಲ್ಲಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಸಾಕಷ್ಟು ಮನೆಗಳು ನಿಮ್ಗೆ ಕಾಣಿಸ್ತಾ ಇದೆ. ನಾನು ಯಾಕೆ ಈ ಮನೆಗಳನ್ನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಬೆಂಗಳೂರಿನಲ್ಲಿ ಇರೋರಿಗೆ ಈ ಮನೆ ಒಂದ್ ಕಡೆಯಿಂದ ಮತ್ತೊಂದು ಕಡೆ ಶಿಫ್ಟ್ ಮಾಡೋದು, ಮನೆಯನ್ನ ಕ್ಲೀನ್ ಮಾಡೋದು, ಶಿಫ್ಟ್ ಮಾಡಿದ ಮೇಲೆ ಕ್ಲೀನ್ ಮಾಡಲೇಬೇಕು, ಪೇಂಟಿಂಗ್ ಮಾಡಲೇಬೇಕು, ಇವೆಲ್ಲಕ್ಕಿಂತ ಜಾಸ್ತಿ ಈ ಪೆಸ್ಟ್ ಕಂಟ್ರೋಲ್ ಅನ್ನೋದು ಯಾವಾಗಲೂ ನಮಗೆ ಅದರ ಸಹಾಯ ಬೇಕೇ ಆಗಿರುತ್ತೆ. ಸೊ ಇವೆಲ್ಲವನ್ನ ಮಾಡೋದಕ್ಕೆ ಒಂದು ಒಳ್ಳೆಯ ಸರ್ವಿಸ್ ಸೆಂಟರ್ ಇದೆ, ಅದು VU Care Service ಅಂತ ಹೇಳಿ.
ಸ್ಪೆಷಲಿ ಇವರು ಕೆಲವೊಂದು ಕೆಲಸಗಳನ್ನು ಮಾಡ್ತಾರೆ. ಅದು ಮನೆಯ ಡೀಪ್ ಕ್ಲೀನ್ ಇರ್ಬೋದು, ಪ್ರತಿಯೊಂದನ್ನು ತುಂಬಾ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಅವರು ಹೇಳಿರುವ ಸಮಯಕ್ಕೆ, ನಮಗೆ ಬೇಕಾಗಿರುವಂಥ ಸಮಯಕ್ಕೆ ಮಾಡಿ ಕೊಡ್ತಾರೆ. ಅವರ ಆಫೀಸ್ ಇರುವಂಥದ್ದು ಇಂದಿರಾನಗರಲ್ಲಿ. ಆದರೆ ಇವತ್ತು ನಾನು ಈಗ ಸದ್ಯಕ್ಕಿರೋದು ನಾಯಂಡಹಳ್ಳಿ ಸಮೀಪ. ಇಲ್ಲೊಂದು ಮನೆಯ ಡೀಪ್ ಕ್ಲೀನಿಂಗ್ ನಡೀತಾ ಇತ್ತು, ಹಾಗಾಗಿ ಅಲ್ಲಿಗೆ ಬಂದಿದ್ದೀನಿ. ಸೊ ನನ್ನ ಜೊತೆಗೆ ಮಾತಾಡೋದಕ್ಕೆ ವಿಶಾಖ್ ಅವರಿದ್ದಾರೆ, ಸೇಲ್ಸ್ ಎಕ್ಸಿಕ್ಯೂಟಿವ್, VU care ಸರ್ವಿಸ್ನ ಎಕ್ಸಿಕ್ಯೂಟಿವ್ ಇವರು. ಸರ್ ಬನ್ನಿ, ಕಾರ್ಯಕ್ರಮ ಸ್ವಾಗತ ಸರ್.
ನಮಸ್ತೆ ಸರ್, ಚೆನ್ನಾಗಿದ್ದೀವಿ ಸರ್, ನೀವು?
ಹೆಂಗಿದ್ದೀರಿ? ತುಂಬಾ ಚೆನ್ನಾಗಿದ್ದೀವಿ, ಖುಷಿ ಆಯ್ತು.
ಹಾಂ ಸರ್.
ಅಂದ್ರೆ ಈ ಮನೆಗಳನ್ನ ಕ್ಲೀನ್ ಮಾಡೋದು, ಅದರಲ್ಲೂ ಈಗ ನೋಡಿ ಇದೊಂದು ಹೊಸ ಅಪಾರ್ಟ್ಮೆಂಟ್ ಆಗ್ತಾ ಇರುವಂತದ್ದು.
ಹೌದು.
ಇಲ್ಲೆಲ್ಲ ತುಂಬಾ ಗಲೀಜುಗಳಿದೆ, ಒಂಥರ ತುಕ್ಕಿಡ್ದಂಗಿದೆ.
ಸ್ಟೈನ್ ಇದೆ. ಹೌದು
ಮತ್ತೆ ನಮ್ಮ ಮನೆ ಹೊಸ ಮನೆಗೆ ಬರ್ಬೇಕು ಅಂತ ಹೇಳಿದ್ರೆ ಇದೆಲ್ಲ ಕ್ಲೀನ್ ಆಗ್ಲೇಬೇಕು. ಸೊ ಕನ್ಸ್ಟ್ರಕ್ಷನ್ ಮಾಡಿದವರು ಇಷ್ಟಕ್ಕೆ ಬಿಟ್ಕೊಟ್ಟು ಹೋಗ್ತಾರೆ.
ಹೌದು
ಆದ್ರೆ ಇದನ್ನೆಲ್ಲ ಕ್ಲೀನ್ ಮಾಡುವ ಜವಾಬ್ದಾರಿನ ತಗೊಂಡು ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಡೀಪ್ ಕ್ಲೀನ್ ಅನ್ನ ನೀವು ಮಾಡ್ಕೊಡ್ತೀರಾ ಅನ್ನೋದು ಗೊತ್ತಾಯ್ತು.
ಹೌದು.
ಸೊ ನಿಮ್ಮ ಸರ್ವಿಸ್ ಯಾವ ರೀತಿ ಇರುತ್ತೆ, ಮತ್ತೆ ಇಲ್ಲೇ ಇಲ್ಲೇ ಕಾಣಿಸ್ತಿದೆ ನೋಡಿ.
ಹಾಂ
ಸೊ ಇದು ಕೂಡ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೊಡ್ತೀರಾ ಹೆಂಗೆ?
ಹೌದು ಸರ್, ಇದು ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ.
ಓಕೆ,
ಎಲ್ಲ ಕೆಮಿಕಲ್ ಯೂಸೇ ಮಾಡ್ತೀವಿ ನಾವು.
ಹಾ ಹಾ,
ಯಾವುದೇ ಕೆಮಿಕಲ್ ಹಾಕಿದ್ರು ಇದು ಯಾವುದಕ್ಕೂ ಪ್ರಾಬ್ಲಮ್ ಆಗಲ್ಲ.
ಪ್ರಾಬ್ಲಮ್ ಆಗಲ್ಲ.
ಇದೆಲ್ಲ ಸ್ಟೈನ್ ಇದಕ್ಕೆಲ್ಲ ಏನೂ ಪ್ರಾಬ್ಲಮ್ ಆಗಲ್ಲ.
ಹಾ, ಓಕೆ ಓಕೆ ಓಕೆ.
ಇದೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡು ಕೊಡ್ತೀವಿ.
ಹ್ಮ್ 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 ಪ್ರತಿಯೊಂದು ನೀಟಾಗಿ ಕ್ಲೀನ್ ಆಗುತ್ತೆ.
ಪ್ರತಿಯೊಂದು ಕ್ಲೀನ್ ಆಗುತ್ತೆ.
ಇವಾಗ ಈ ನೆಲ ಇದೆ, ಈ ನೆಲ ಒಂದ್ ಸ್ವಲ್ಪ ಕಲರ್ ಪೇಡ್ ಆದಂಗಿದೆ.
ಹಾಂ ಸರ್.
ನಾವೆಲ್ಲ ಏನ್ ಮಾಡ್ತೀವಿ, ಆಸಿಡ್ ವಾಶ್ ಅಂತ ಮಾಡ್ತೀವಿ.
ಹೌದು ಹೌದು.
ಹಾ, ಸೊ ಅದೇ ತರ ನಡೀತಾ, ಏನ್ ನಡೀತಾ ನಿಮ್ ಕೆಲಸ?
ಇಲ್ಲ ಸರ್, ಆಸಿಡ್ ಯೂಸ್ ಮಾಡಲ್ಲ ಯಾವತ್ತು. ಆಸಿಡ್ ಯೂಸ್ ಮಾಡಿದಾಗೆ ನಿಮ್ಮದು ಟೈಲ್ಸ್ ಎಲ್ಲ ಹಾಳಾಗೋದು, ಮತ್ತೆ ಗ್ರೌಟಿಂಗ್ ಎಲ್ಲ ಅಲ್ಲೆಲ್ಲ ಹಾಳಾಗೋಗುತ್ತೆ.
ಓಕೆ ಓಕೆ ಓಕೆ, ಹಾ,
ಸೊ ಅದಕ್ಕೋಸ್ಕರ ಫ್ಲೋರಿಂಗಿಗೆ ಅಂತ ಕೆಮಿಕಲ್ ಬರುತ್ತೆ.
ಓಕೆ,
ಆ ಕೆಮಿಕಲೇ ಯೂಸ್ ಮಾಡಿಬಿಟ್ಟು ನಾವು ಸ್ಕ್ರಬ್ಬಿಂಗ್ ಮಿಷಿನಲ್ಲಿ ಮಾಡ್ಕೊಡ್ತೀವಿ ಸರ್.
ಹಾ ಹಾ, ಓಹೋ, ಕಂಪ್ಲೀಟ್ ಆಗಿ ರಬ್ಬಿಂಗ್ ಮಿಷಿನಲ್ಲಿ ಮಾಡ್ಕೊಡ್ತೀರಾ.
ಫ್ಲೋರಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಸ್ಕ್ರಬ್ಬಿಂಗ್ ಮಿಷಿನಲ್ಲಿ ಮಾಡ್ಕೊಡ್ತೀವಿ.
ಇಲ್ಲಿ ಏನ್ ಫೇಡ್ ಆಗಿದೆ ಅದನ್ನೆಲ್ಲ ನೀಟ್ ಅಂಡ್ ಕ್ಲೀನ್ ಆಗಿ ರೆಡಿ ಮಾಡಿ ಕೊಡ್ತೀರಾ.
ಹೌದು ಸರ್.
ಓಕೆ, ಈಗ ಇಲ್ಲಿ ನೀವು ಒಂದು ಮನೆಯನ್ನ ರೆಡಿ ಮಾಡ್ತಿದ್ದೀರಾ, ಡೀಪ್ ಕ್ಲೀನ್ ಆಗಿ ಎಲ್ಲ ಕ್ಲೀನ್ ಆಗಿ ನಿಮ್ಮ ಹುಡುಗರೆಲ್ಲ ಕೆಲಸ ಮಾಡ್ತಿದ್ದಾರೆ.
ಓಕೆ. ಹಾಂ ಸರ್,
ನಾವು ಅದರ ಬಗ್ಗೆ ಒಂದ್ಸಲ ತೋರ್ಸೋಣ ನಮ್ಮ ವೀಕ್ಷಕರಿಗೆ ಏನೆಲ್ಲ ಮಾಡ್ತೀರಾ ಅಂತ.
ಬನ್ನಿ ಸರ್, ಬನ್ನಿ ಸರ್.
ಸೊ ಆ ಕಡೆನೇ ಹೋಗ್ಬರೋಣ ಬನ್ನಿ. ಓಕೆ, ಹಾ ಹಾ,
ಇದು ಪೋಸ್ಟ್ ಇಂಟೀರಿಯರ್ ವರ್ಕ್ ಮಾಡ್ತಾ ಇದ್ದಾರೆ ಸರ್. ಇವಾಗ ಹೊಸದಾಗಿ ನ್ಯೂಲಿ ಹೋಮ್ ಅಪಾರ್ಟ್ಮೆಂಟ್ ಇದು.
ಓಕೆ
ಕಂಪ್ಲೀಟ್ ಆಗಿ ಇದು ಪೋಸ್ಟ್ ಇಂಟೀರಿಯರ್ ವರ್ಕ್ ಅಲ್ಲಿ ಅಂದ್ರೆ ಇದೆಲ್ಲ ನಿಮ್ಗೆ ವುಡ್ ವರ್ಕ್ ಎಲ್ಲ ಮಾಡಿದೆಲ್ಲ ಲ್ಯಾಮಿನೇಟ್ ಎಲ್ಲ ಹಂಗೆ ಬಿಟ್ಟೋಗಿರ್ತಾರೆ, ಗಮ್ ಮಾರ್ಕ್ಸ್ ಎಲ್ಲ, ಗಮ್ ಮಾರ್ಕ್ ಎಲ್ಲ ಕಚ್ಚಂಗೆ ಇರುತ್ತೆ.
ಓಕೆ, ಎಸ್ ಎಸ್, ಗಮ್ ಎಲ್ಲ ಹಾಕಿ ಹಚ್ಚಿರ್ತಾರೆ. ಹಾ, ಓಕೆ,
ಇದು ಕಂಪ್ಲೀಟ್ ಆಗಿ ಅಲ್ಲೇ ಗಮ್ ಮಾರ್ಕ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಇದ್ರಲ್ಲಿ ಸ್ಟಿಕ್ಕರ್ಸ್ ಎಲ್ಲ ಇರುತ್ತೆ, ಅದೆಲ್ಲ ರಿಮೂವ್ ಮಾಡಿ ಒಂದ್ ಸೈಡ್ ಅಲ್ಲೇ ಕ್ಲೀನಿಂಗ್ ಆಗಿದೆ, ಫುಲ್ ಕ್ಲೀನಿಂಗ್ ಆಗಿದೆ ಸರ್.
ಹಾ, ಓಕೆ, ಫುಲ್ ಕ್ಲೀನ್ ಮಾಡ್ತೀರಾ. ಏನು ಯೂಸ್ ಮಾಡ್ತೀರಾ ನೀವು ಕ್ಲೀನ್ ಮಾಡೋದಕ್ಕೆ?
ಕೆಮಿಕಲ್ ಯೂಸ್ ಮಾಡ್ತೀವಿ, ಮೇನ್ ಬಂದು ಕೆಮಿಕಲ್ ಯೂಸ್ ಮಾಡ್ತೀವಿ.
ಹಾ ಹಾ, ಮೈನ್ ಕೆಮಿಕಲ್ ಯೂಸ್ ಮಾಡ್ತೀರಾ, ಅದರಿಂದ ಇದು ನೀಟಾಗಿ ಕ್ಲೀನ್ ಆಗುತ್ತೆ.
ಹೌದು ಸರ್.
ಒಂದು ಸರ್ವಿಸ್ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲೇ ಕೇಳ್ಬಿಡೋಣ ಅಂತ.
ಹಾಂ ಸರ್, ಹೇಳಿ.
ಯಾವ ತರ ಅಂದ್ರೆ ಈಗ ಪೆಸ್ಟ್ ಕಂಟ್ರೋಲು ಇದೆ ಅಂತ ಹೇಳಿದ್ರಿ, ಡೀಪ್ ಕ್ಲೀನಿಂಗು ಇದೆ ಅಂತ ಹೇಳಿದ್ರಿ, ಪೇಂಟಿಂಗ್ ಕೂಡ ಏನೋ ಸರ್ವಿಸ್ ಅವೈಲೇಬಲ್ ಇದೆ ಅಂತ ಹೇಳಿದ್ರಿ.
ಹಾಂ ಹಾಂ ಹೌದು ಸರ್.
ನಮ್ಮ ವೀಕ್ಷಕರಿಗೆ ನೀವೇ ಹೇಳ್ಬಿಡಿ ಯಾವ್ಯಾವ ರೀತಿ ಸರ್ವಿಸ್ ಇದೆ ನಿಮ್ದು.
ನಮ್ಮದು ಡೀಪ್ ಕ್ಲೀನಿಂಗು ಮತ್ತು ಪೆಸ್ಟ್ ಕಂಟ್ರೋಲ್ ಬಂದು ಬೆಂಗಳೂರಲ್ಲಿದೆ.
Okay okay
termites pest control ಬಂದುಬಿಟ್ಟು ಆಲ್ ಓವರ್ ಕರ್ನಾಟಕ ಇದೆ ಸರ್.
ಓಕೆ,
ಏನೇ ಆರ್ಡರ್ ಏನಾರು ಬೇಕಿದ್ರು ಸ್ಕ್ರೀನ್ ಮೇಲೆ ನಂಬರ್ ತೋರಿಸಿರೋದು ಕಾಲ್ ಮಾಡಿದ್ರೆ ಒನ್ ಡೇ ಬಿಫೋರ್ ಹೇಳಿದ್ರೆ ನಾವು ಆರ್ಡರ್ ಕನ್ಫರ್ಮ್ ತೊಗೊತೀವಿ.
ಹಾಂ, ಓಕೆ
ಪ್ಲಸ್ ವೆಬ್ಸೈಟ್ ಕೂಡ ಇದೆ, ವೆಬ್ಸೈಟ್ ಥ್ರೂನು ಬುಕ್ ಮಾಡ್ಬೋದು ಸರ್ ನೀವೆಲ್ಲ.
ಓಕೆ. ಈಗ ನಮ್ಮ ಮನೆ ಒಂದು ಶಿಫ್ಟ್ ಮಾಡೋದಿರುತ್ತೆ ಅಂತ ಇಟ್ಕೊಳ್ಳಿ, ನಾವೇನೋ ಗಲೀಜ್ ಮಾಡಿರ್ತೀವಿ, ತುಂಬಾ ಇದಾಗಿರುತ್ತೆ, ಅಥವಾ ನಾವು ಹೊಸ ಮನೆಗೆ ಹೋದಾಗ ಅದು ಗಲೀಜಾಗಿದ್ರೆ ಅಂಥದ್ನೆಲ್ಲ ನಿಮ್ಮ ಹತ್ರ ಹೇಳಿ ನಾವು ಮಾಡಿಸ್ಕೋಬಹುದಲ್ವಾ?
ಹೌದು ಸರ್. ಹೌದು ಹೌದು ಸರ್, ಮನೆ ಕ್ಲೀನ್ ಮಾಡ್ಕೊಡ್ತೀವಿ.
ಹಾ ಹಾ,
ಪ್ಲಸ್ ಆಫೀಸ್ ಕ್ಲೀನಿಂಗ್ ಇದೆ, ಕಮರ್ಷಿಯಲ್ ಕ್ಲೀನಿಂಗ್ ಇದೆ, ಹೋಟೆಲ್ಸ್ ಕ್ಲೀನಿಂಗ್ ಇದೆ, ಎಲ್ಲ ಥರ ಸರ್ವಿಸ್ ಇರುತ್ತೆ ಸರ್.
ಓಕೆ. ಯಾವ ತರ ಬೇಕಾದ್ರೂ ನೀವು ಮಾಡ್ಕೊಡ್ತೀರಾ.
ಯಾವುದೇ ಥರ ಇದ್ರೂ ಮಾಡ್ಕೊಡ್ತೀವಿ ಸರ್.
ಇಲ್ಲಿಗೆ ಈ ಮನೆನ ಏನೆಲ್ಲ ಮಾಡ್ತಿದ್ದೀರಾ ನೀವು?
ಸರ್, ಇದ್ರಲ್ಲಿ ಫಸ್ಟು ಬರೀ deep cleaning ಮಾತ್ರ ಮಾಡ್ಕೊಂಡು ಕೊಡ್ತಾ ಇದ್ದೀವಿ.
ಓಕೆ ಓಕೆ ಓಕೆ.
ಪ್ಲಸ್ ಪೆಸ್ಟ್ ಕಂಟ್ರೋಲ್ ಕೂಡ ಇದೆ ನಮ್ಮದು. 2 ಸರ್ವಿಸ್ ಮಾಡ್ತಾ ಇದೀವಿ ಸರ್ ಇದು.
ಏನೋ ಸೌಂಡ್ ಕೇಳ್ತಿದೆ ಒಳಗಡೆ, ಆ ಕಡೆ ಹೋಗಿ ಅದನ್ನ ನಮ್ಮ ವೀಕ್ಷಕರಿಗೆ ತೋರಿಸ್ಬರೋಣ.
ಓಕೆ ಸರ್, ಇದು ನೋಡಿ, ಸ್ಟಿಕ್ಕರ್ ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ.
ಓಕೆ,
ಸ್ಟಿಕ್ಕರ್ ಎಲ್ಲ ರಿಮೂವ್ ಇರುತ್ತಲ್ವಾ, ಹೊಸದು ಇದು ಕಬೋರ್ಡ್ ಇವ್ರು ಹಾಕಿ ಇನ್ಸ್ಟಾಲ್ ಮಾಡಿರೋದು ಸರ್.
ಹಾ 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 ಹಾ, ಓಕೆ ಓಕೆ. ಅವ್ರು ಹಾಕಿರೋ ಗಮ್ಮು, ಸ್ಟಿಕ್ಕರ್ಸು ಹಾ ಕ್ಲೀನ್ ಮಾಡ್ಕೊಡ್ತೀರಾ.
ಇದೆಲ್ಲ ಸ್ಟಿಕ್ಕರ್ ಎಲ್ಲ ರಿಮೂವ್, ಗಮ್ ಮಾರ್ಕ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಡ್ತಾರೆ ನಮಗೆ.
ಈಗ ಒಂದು ಮನೆ ನಾರ್ಮಲ್ ಆಗಿ ಒಂದು ಮನೆ 2 BHKನೋ 3 BHKನೋ ಒಂದು ಮನೆ ಇದ್ರೆ ಅದನ್ನ ನೀಟ್ ಅಂಡ್ ಕ್ಲೀನ್ ಆಗಿ ರೆಡಿ ಮಾಡ್ಕೊಡೋಕೆ ನಿಮ್ಗೆ ಎಷ್ಟು ಗಂಟೆಗಳು ಬೇಕಾಗುತ್ತೆ?
ಹಾಂ ಸರ್, ಮಿನಿಮಮ್ ಒಂದು 6 to 8 hours ಬೇಕಾಗುತ್ತೆ ಕ್ಲೀನ್ ಮಾಡೋಕ್ಕೆ.
ಓಕೆ, ಹಾ ಹಾ,
ಡಿಪೆಂಡ್ಸ್ ಅವ್ರು ಯಾವ ಥರ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಾವು ಮ್ಯಾಕ್ಸಿಮಮ್ ಕಸ್ಟಮರಿಗೆ ಹೇಳೋದು 6 to 8 hours ಹೇಳ್ತೀವಿ.
ಓಕೆ ಓಕೆ ಓಕೆ. ಈಗ ಇಲ್ಲೊಂದು ಕಾಣಿಸ್ತಿದೆ ನಿಮ್ಗೆ, ಇಲ್ಲೆಲ್ಲ ಡಸ್ಟ್ಗಳಿದೆ, ಇದೆಲ್ಲ ಕಂಪ್ಲೀಟ್ ಆಗಿ ಕ್ಲೀನ್ ಆಗುತ್ತಾ?
ಹಾಂ ಸರ್, ಇದೆಲ್ಲ ಕಂಪ್ಲೀಟಾಗಿ ವ್ಯಾಕ್ಯೂಮಲ್ಲಿ ಫಸ್ಟ್ ರಿಮೂವ್ ಮಾಡ್ತಾರೆ ಸರ್, ಡಸ್ಟ್ ಎಲ್ಲ ರಿಮೂವ್ ಮಾಡ್ತಾರೆ.
ಓಕೆ,
ಅದಾದಮೇಲೆ ಕೆಮಿಕಲ್ ಹಾಕ್ಬಿಟ್ಟು ಅದೆಲ್ಲ ಫುಲ್ ರಬ್ ಮಾಡ್ತಾರೆ ಸರ್.
ಫುಲ್ ರಬ್ ಆಗುತ್ತೆ.
ಹೌದು ಸರ್.
ಓಕೆ, ಪೆಸ್ಟ್ ಕಂಟ್ರೋಲ್ ಬಗ್ಗೆ ಹೇಳಿ ಸರ್, ಯಾಕಂದ್ರೆ ಬೆಂಗಳೂರಲ್ಲಿರುವಂಥ ಸುಮಾರು ಜನರಿಗೆ ಅದು ಬೇಕಾಗೇ ಆಗಿರುತ್ತೆ.
ಹೌದು ಸರ್.
ಸೊ ಅದ್ರ ಬಗ್ಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ.
ಸರ್, ಪೆಸ್ಟ್ ಕಂಟ್ರೋಲ್ ಬಂದು ನಮ್ಮದು 3 months warranty service ಇದೆ.
ಓಕೆ, ಓ 3 months warranty ಇದೆಯಾ?
3 months warranty ಸರ್ವಿಸ್ ಇದೆ ಪೆಸ್ಟ್ ಕಂಟ್ರೋಲ್ ಬಂದು.
ಓಕೆ ಓಕೆ,
ಆಫ್ಟರ್ 10 days ಆದಮೇಲೆ ಅದೇ ಥರ ಏನಾದ್ರು ಇಶ್ಯೂ ಬಂದು ನಮ್ಮ ಸರ್ವಿಸ್ ಆದಮೇಲೆ ಆಫ್ಟರ್ 10 days ಆದ್ಮೇಲೆ ಅದೇ ಥರ ಇಶ್ಯೂ ಬಂದರೆ ನಾವು ಫ್ರೀಯಾಗಿ ರಿವಿಸಿಟ್ ಕಳ್ಸ್ಕೊಡ್ತೀವಿ.
ಫ್ರೀ ಆಗಿ ಮಾಡ್ಕೊಡ್ತೀರಾ?
ಫ್ರೀಯಾಗಿ ರಿವಿಸಿಟ್ ಕಳ್ಸ್ಕೊಡ್ತೀವಿ. 3 months warranty ಕೊಡ್ತೀವಿ ಸರ್ ನಾವು.
ಹಾಂ ಹಾಂ, 3 months warranty ಇರುತ್ತೆ.
3 months warranty ಇರುತ್ತೆ.
ನೋಡಿ, ಇದು ತುಂಬಾ ಜನರಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಪೆಸ್ಟ್ ಕಂಟ್ರೋಲ್ಲಿ ಬೆಡ್ ಬಾಕ್ಸ್ ಇದೆ, ಕಾಕ್ರೋಚ್ ಸರ್ವಿಸ್ ಇದೆ, ಮಸ್ಕಿಟೋಸ್ ಇದೆ, ಹ್ಯಾಂಡ್ ಸರ್ವಿಸ್ ಇದೆ, ರ್ಯಾಟ್ ಇಶ್ಯೂಸ್ ಇದೆ.
ಓಕೆ, ಹಾಂ ಹಾಂ, ಓಕೆ.
ಅದೆಲ್ಲ ಕಂಪ್ಲೀಟಾಗಿ ಪೆಸ್ಟ್ ಕಂಟ್ರೋಲ್ ಬಂದು ನಾವು ಬೆಂಗಳೂರಲ್ಲಿದೆ. ಟರ್ಮೈಟ್ ಟ್ರೀಟ್ಮೆಂಟ್ ಬಂದು ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತೀವಿ.
ಯಾವ ಎಲ್ಲೇ ಯಾವ ಮೂಲೆಯಲ್ಲಿ ಯಾವ ಜಿಲ್ಲೆಯಲ್ಲಿ ಕೇಳಿದ್ರು ನೀವು ಸರ್ವಿಸ್ ಕೊಡ್ತೀರಾ?
ಟರ್ಮೈಟ್ ಮಾತ್ರ ಆಲ್ ಓವರ್ ಎಲ್ಲ ಜಿಲ್ಲೆಯಲ್ಲೂ ಕೊಡ್ತೀವಿ ಸರ್.
ಓಕೆ, ಅದು ಏನದು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಅಂತ.
ಸರ್, ಟರ್ಮೈಟ್ ಅಂದರೆ ಈಗ ಗೆದ್ಲು ಹುಳ ಅಂತ ಹೇಳ್ತಾರಲ್ಲ ಸರ್, ಅದು ಒನ್ ಟೈಮ್ ಯಾವ್ದಾರು ಹೌಸ್ಗೆ ಇತ್ತು ಅಂದರೆ ಫುಲ್ ಕಂಪ್ಲೀಟ್ ಹೌಸ್ ಕವರ್ ಮಾಡೋ ಥರ ಇರುತ್ತೆ.
ಹಾಂ ಹಾಂ, ಓಕೆ, ಹಾಂ ಹಾಂ,
ಸೊ ಅದು ಸ್ಟಾರ್ಟಿಂಗಿಂದನೇ ಮಾಡೋದು ಬೆಟರ್ ಇರುತ್ತೆ.
ಓಕೆ ಓಕೆ, ಹಾಂ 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 ಹಾಂ, ಓಕೆ. ಇದೀಗ ಹೊಸ ಮನೆ ಆದ್ರಿಂದ ಸಿಕ್ಕಾಪಟ್ಟೆ ವರ್ಕ್ಗಳು ಇದೆ ನಿಮಗೆ, ಜಾಸ್ತಿ ಇದೆ.
ಹಾಂ, ಜಾಸ್ತಿ ಇದೆ ಸರ್. ಹೊಸ ಮನೆ ಆದಾಗೆ ಕೆಲಸ ಜಾಸ್ತಿ ಇರುತ್ತೆ. ಈಗ ಆಕ್ಯುಪೈಡ್ ಎಂಟಿ ಹೌಸ್ಗೆಲ್ಲ ಕಮ್ಮಿ ಇರುತ್ತೆ.
ಓಕೆ, ಹಾಂ ಹಾಂ
ಹೊಸ ಮನೆ ಅಂದ್ರೆ ಒಂದೊಂದು ನೋಡಿ ಸರ್, ಇಲ್ಲೂ ಸ್ಟಿಕ್ಕರ್ ಎಲ್ಲ ರಿಮೂವ್ ಮಾಡ್ತಾ ಇದ್ದಾರೆ.
ಹಾಂ, ಓಕೆ ಓಕೆ, ಹೌದು ಹೌದು ಹೌದು, ಹಾಂ ಹಾಂ, ಓಕೆ. ಈ ಥರ ಸ್ಟಿಕ್ಕರ್ಸ್ಗಳು ಕಾರ್ಪೆಂಟರ್ಗಳೆಲ್ಲ ಹೊಡೆದಿರ್ತಾರೆ, ಅದನ್ನ ಹಚ್ಚಿರ್ತಾರೆ.
ಈ ಥರ ಕೆಲಸ ಇದೆ. ಹೌದು,
ಸೊ ಅದನ್ನೆಲ್ಲ ನೀವು ನೀಟ್ ಆ್ಯಂಡ್ ಕ್ಲೀನ್ ಆಗಿ ಮಾಡ್ಕೊಡ್ಬೇಕು.
ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡು ಕೊಡ್ತೀವಿ ಸರ್.
ಇವ್ರೇನೋ ಮಾಡ್ತಿದ್ದಾರೆ, ಏನು ಮಾಡ್ತಿರೋದು ಇವರು?
ಇದು ಬಂದು ಪೆಸ್ಟ್ ಕಂಟ್ರೋಲ್ ಸರ್. ಇದು ಇದೇ ಪೆಸ್ಟ್ ಕಂಟ್ರೋಲ್ ಸ್ಪ್ರೇ ಇದು.
ಓಕೆ ಓಕೆ, ಹಾಂ ಹಾಂ ಹಾಂ,
ಕಂಪ್ಲೀಟಾಗಿ ವ್ಯಾಕ್ಯೂಮ್ ಮಿಷಿನಲ್ಲಿ ಡಸ್ಟ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಆಮೇಲೆ ಕೆಮಿಕಲಲ್ಲಿ ನಿಮಗೆ ಎಲ್ಲ ಕ್ಲೀನ್ ಮಾಡ್ಕೊಡ್ತಾರೆ ಸರ್.
ಹಾ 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 ಯಾವ ಒಂದು ಸಣ್ಣ ಡಸ್ಟು ಕೂಡ ಇರೋದಿಲ್ಲ.
ಇರಲ್ಲ.
ನಿಮ್ಗೆ ಈ ಕೆಲಸ ವಹಿಸ್ಕೊಟ್ರೆ ನೀಟ್ ಅಂಡ್ ಕ್ಲೀನ್ ಆಗುತ್ತೆ ಮನೆ.
ಹೌದು.
ನೋಡಿ ವೀಕ್ಷಕರೇ, ನಿಮ್ಗೆ ಕಾಣಿಸ್ತಿರ್ಬೋದು ಅವರ ಕೆಲಸ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಮಾಡ್ತಿದ್ದಾರೆ. ಬಹುಶಃ ಇದು ಹೊಸ ಅಪಾರ್ಟ್ಮೆಂಟ್ ವರ್ಕ್ ಆಗಿರೋಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಇದೆ.
ಹೌದು
ಇನ್ನು ಕೆಲವೊಂದ್ ಕಡೆ ಮನೆಗಳಿಗೆ ಹೋದ್ರೆ ಸರ್, ಹಳೆ ತುಕ್ಕಿಡ್ದು ಒಂಥರ ಕಿತ್ತೋಗಿರೋ ತರ ಇರುತ್ತೆ. ಈಗ ನಮ್ಮ ಮನೆ ಕಿಟಕಿಲೆಲ್ಲ ನಾವು ನೋಡಿದ್ರೆ ಏನೇನೋ ಬಿದ್ಕೊಂಡಿರುತ್ತೆ, ಅದನ್ನು ಎಲ್ಲ ಕ್ಲೀನ್ ಮಾಡಿ.
ಹೌದು, ಅದು ಎಲ್ಲ ಕ್ಲೀನ್ ಮಾಡ್ಕೊಡ್ತೀವಿ.
ಈಗ ಬಾತ್ರೂಮ್ಗಳು ಇದೆಲ್ಲ
ಬಾತ್ರೂಮಲ್ಲಿ ಸ್ಟೈನ್ ಎಲ್ಲ ರಿಮೂವ್ ಮಾಡ್ಕೊಡ್ತೀವಿ sir.
ಹಾ
Tap, sink, commode clean, tiles ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಡ್ತೀವಿ ಬಾತ್ರೂಮ್ ಎಲ್ಲ.
ಹಾ ಹಾ ಕ್ಲೀನ್ ಮಾಡ್ಕೊಡ್ತಾರೆ. ಓಕೆ ಓಕೆ ನೋಡಿ ವೀಕ್ಷಕರೇ, ಈ ಮನೆ ಅಂತ ಹೇಳಿದ್ರೆ ಈಗ ಹೊಸ ಮನೆ ರೆಡಿ ಆಗುವಾಗ ಈ ತರ ಎಲ್ಲ ಇದುಗಳನ್ನ ಹಚ್ಚಿರ್ತಾರೆ, ಸ್ಟಿಕ್ಕರ್ಗಳನ್ನ. ಸೊ ಅದನ್ನೆಲ್ಲ ನೀಟ್ ಅಂಡ್ ಕ್ಲೀನ್ ಮಾಡೋದಿರ್ಬೋದು, ಅಥವಾ ಈ ತರ ಸಿಂಕ್ಗಳನ್ನ ಕ್ಲೀನ್ ಮಾಡೋದಿರ್ಬೋದು, ಅಥವಾ ನಮ್ಮ ಮನೆ ಅಡುಗೆ ಮನೆಯಲ್ಲಿರುವಂತ ಅಡುಗೆ ಮನೆನೇ ಜಾಸ್ತಿ ಹೊಗೆ ಆಗೋದು ಇದೆಲ್ಲ ಆಗಿರುತ್ತೆ, ಅದೆಲ್ಲ ಕ್ಲೀನ್ ಮಾಡ್ತೀರಲ್ವಾ?
ಹೌದು, ಅದು ಕ್ಲೀನ್ ಮಾಡ್ತೀವಿ. ಚಿಮ್ನಿ ಇದೆ, ಚಿಮ್ನಿನೂ ಕೂಡ ಕ್ಲೀನ್ ಮಾಡ್ಕೊಡ್ತೀವಿ ಸರ್.
ಓಕೆ, ಓ ಚಿಮಣಿನೂ ಮಾಡ್ತೀರಾ?
ಹಾಂ
ಓಕೆ ಓಕೆ. ಬೇರೆ ಏನೇನಿದೆ ಸರ್ ನೀವೇ ಹೇಳಿ.
ಸರ್, ಈಗ ನಾರ್ಮಲ್ ಇದು ಖಾಲಿ ಮನೆ ಇದೆ, ಇಷ್ಟು ಮಾತ್ರ ಕ್ಲೀನ್ ಮಾಡಿ. ಆಕ್ಯುಪೈಡ್ ಹೌಸ್ ಎಲ್ಲ ಬಂದಾಗ ಕಂಪ್ಲೀಟಾಗಿ ಕಿಚನಲ್ಲಿ ಏನಿದೆ ಐಟಮ್ ಎಲ್ಲ ನಾವೇ ರಿಮೂವ್ ಮಾಡಿಬಿಟ್ಟು ಅಲ್ಲಿ slab, cupboards, cabinets, drawer, tiles ಎಲ್ಲ ಕ್ಲೀನ್ ಮಾಡ್ಕೊಡ್ತೀವಿ.
ಹಾ ಹಾ ಓಕೆ okay. ಓ, ಐಟಮ್ಗಳನ್ನು ನೀವೇ ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೊಡ್ತೀರಾ?
ಆಯಿಲ್ ಸ್ಟೈನ್ ಎಲ್ಲ ರಿಮೂವ್ ಮಾಡ್ತೀವಿ. ಹೌದು ಸರ್, ಐಟಮ್ ಎಲ್ಲ ನಾವೇ ರಿಮೂವ್ ಮಾಡ್ತೀವಿ.
ಓಕೆ.
ಅವ್ರೇನು ರಿಮೂವ್ ಮಾಡ್ಬೇಕಂದ್ರೆ ಮೇನ್ಲಿ ಪರ್ಸನಲ್ ಥಿಂಗ್ಸ್ ಒಂದು ವಾರ್ಡ್ರೋಬಲ್ಲಿ ಮಾತ್ರ, ಅದೊಂದು ಅವ್ರು ರಿಮೂವ್ ಮಾಡ್ಕೊಟ್ರೆ ಸಾಕು.
ಹಾ ಹಾ
ಕಂಪ್ಲೀಟಾಗಿ ಎಲ್ಲ ನಮ್ಮ ಹುಡುಗರೇ ಇರ್ತಾರೆ, ಎಲ್ಲ ಟ್ರಸ್ಟ್ ವರ್ತಿ ಇರ್ತಾರೆ, ಎಲ್ಲ ಅವರೇ ಕ್ಲೀನ್ ಮಾಡ್ಕೊಡ್ತಾರೆ ಸರ್.
ಓಕೆ ಓಕೆ. ಹಾ ಹಾ. ಎಷ್ಟು ಜನ ಬರ್ತೀರಾ ನೀವು ಬಂದ್ರೆ?
ಸರ್ ಡಿಪೆಂಡ್ಸ್ ಅವ್ರ ಮನೆ ಯಾವ ಥರ ಇರುತ್ತೆ ಅದ್ರ ಮೇಲೆ ಕಳಿಸ್ಕೊಡ್ತೀವಿ.
ಹಾ, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ನಂಬರನ್ನ ಕೊಟ್ಟಿರ್ತೀನಿ.
ಹೌದು ಸರ್.
ಬೆಂಗಳೂರಲ್ಲಿ ಯಾರಾದರೂ ನಿಮ್ಮ ಆಫೀಸ್ಗೆ ಬರಬೇಕು, ವಿಸಿಟ್ ಮಾಡಬೇಕು ಅಂದ್ರೆ ಹೆಂಗೆ?
ಹಾಂ,
ವೆಬ್ಸೈಟ್ಗಳೇನಾದರೂ ಇದೆಯಾ?
ವೆಬ್ಸೈಟ್ ಇದೆ ಸರ್ ನಮ್ಮದು, vucare.in ಅಂತ ಇದೆ.
ಓಕೆ, ಏನಂತ ಇದೆ? ಓಕೆ ಓಕೆ. ಆಫೀಸ್ ಎಲ್ಲಿರೋದು ಸರ್?
ಆಫೀಸ್ ಇಂದಿರಾನಗರ್ ಇದೆ
ಇಂದಿರಾನಗರ್. ಓಕೆ, ನಾನು ಕೂಡ ಇವರ ಆಫೀಸ್ ನಂಬರನ್ನು ಮತ್ತೆ ವೆಬ್ಸೈಟ್ ಲಿಂಕನ್ನು ಜೊತೆಗೆ ಆಫೀಸ್ ಅಡ್ರೆಸ್ಸನ್ನು ನಿಮ್ಮ ಗೂಗಲ್ ಮ್ಯಾಪ್ ಲೊಕೇಶನ್ ಇದ್ರೂ ಕೂಡ ಕಳಿಸಿ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.
ವೆಬ್ಸೈಟ್ ಲಿಂಕ್. ಓಕೆ
ಈಗ ಪೆಸ್ಟ್ ಕಂಟ್ರೋಲ್ ಒಂದು ನಮಗೆ ಮಾಡಿ ತೋರಿಸ್ತಿದ್ರೆ ಚೆನ್ನಾಗಿರುತ್ತೆ.
ಸರ್, ಇದು ಕಂಪ್ಲೀಟಾಗಿ ಪೆಸ್ಟ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಕಾಕ್ರೋಚಸ್ ಆ ಥರ ಸರ್ವಿಸ್ಗೆಲ್ಲ ಯೂಸ್ ಆಗುತ್ತೆ ಇದು.
ಹಾಂ ಹಾಂ
3 months warranty ಕೊಡ್ತೀವಿ ಸರ್ ನಾವು ಪೆಸ್ಟ್ ಕಂಟ್ರೋಲಿಗೆ.
ಓಕೆ.
ಇದೆಲ್ಲ ಸ್ಪ್ರೇ ಎಲ್ಲ ಮಾಡಿಬಿಟ್ಟು ಆಫ್ಟರ್ ಜೆಲ್ ಅಪ್ಲೈ ಮಾಡ್ಕೊಂಡು ಕೊಡ್ತಾರೆ.
ಹಾಂ ಓಕೆ. ಈಗ ಒಂದ್ಸಲ ಮಾಡಿದ್ರೆ 3 months ಏನು ಪ್ರಾಬ್ಲಮ್ ಬರೋದಿಲ್ಲ.
ಬರಲ್ಲ ಸರ್.
ಓಕೆ, ಈಗ ಒಂದು ಮನೆ ಡೀಪ್ ಕ್ಲೀನಿಂಗ್ ಅಂತ ಹೇಳಿದ್ರೆ ಏನೆಲ್ಲ ಬರುತ್ತೆ ಅದರಲ್ಲಿ?
ಓಕೆ,
ಪೆಸ್ಟ್ ಕಂಟ್ರೋಲ್ ಇನ್ಕ್ಲೂಡ್ ಆಗಿ ಬರುತ್ತಾ ಅಥವಾ ಒಂದು ಸಪ್ರೇಟ್ ತಗೋಬೇಕಾ ಹೆಂಗೆ?
ಇಲ್ಲ ಸಪ್ರೇಟ್ ತೊಗೊಬೇಕು ಸರ್. deep cleaning ಅಂದರೆ ಕಸ್ಟಮರ್ಗೆ ಒಬ್ರು ಪೆಸ್ಟ್ ಕಂಟ್ರೋಲ್ ಬೇಡ, ಬರೀ ಓನ್ಲಿ deep cleaning ಅಂತ ಹೇಳ್ತಾರೆ.
ಓಕೆ
ಅದಕ್ಕೋಸ್ಕರ deep cleaning ಸಪ್ರೇಟ್ ಚಾರ್ಜಸ್ ಇರುತ್ತೆ, ಪೆಸ್ಟ್ ಕಂಟ್ರೋಲ್ ಸಪ್ರೇಟ್ ಚಾರ್ಜಸ್ ಇರುತ್ತೆ.
ಓಕೆ ಓಕೆ. ಹಾಂ ಹಾಂ.
ಎರಡು ತಗೊಂಡ್ರೆ ಆಫರ್ ಮತ್ತೆ ಸಿಗುತ್ತೆ ಸರ್, ಆಫರ್ ಸಿಗುತ್ತೆ.
ಎರಡು ತಗೊಂಡ್ರೆ ಆಫರ್ ಸಿಗುತ್ತೆ. ಈಗ ನಮ್ಮ ಚಾನಲ್ ನೋಡಿ ಒಂದಿಷ್ಟು ಜನ ಬರ್ಬೋದು, ಈಗ ನಮ್ಮ ಮನೆನ ಕ್ಲೀನ್ ಮಾಡ್ಕೋಬೇಕು ಅಂತ ಬರ್ಬೋದು.
ಹಾಂ ಹೌದು ಸರ್, ನಿಮ್ಮ ಚಾನಲಿಂದ ಹೆಸರು ಹೇಳ್ಕೊಂಬಂದ್ರೆ ಮಿನಿಮಮ್ ಅಂದರೂ 20% ಡಿಸ್ಕೌಂಟ್ ಕೊಡ್ತೀವಿ ಸರ್ ನಾವು.
ಸೊ ಅಂಥವ್ರಿಗೆ ಏನಾದರೂ ಆಫರ್ ಕೊಡ್ತೀರಾ ನೀವು? 20% ಡಿಸ್ಕೌಂಟ್ ಕೊಡ್ತೀರಾ ನೋಡಿ, ಇದನ್ನ ಸದ್ವಿನಿಯೋಗ ಮಾಡ್ಕೋಬಹುದು.
20% ಡಿಸ್ಕೌಂಟ್ ಕೊಡ್ತೀವಿ.
20% Heggadde Studio ವೀಕ್ಷಕರಿಗೆ ಡಿಸ್ಕೌಂಟ್ ಇದೆ. ನಿಮ್ಮ ಮನೇನ ಡೀಪ್ ಆಗಿ ಕ್ಲೀನ್ ಮಾಡ್ಕೊಳ್ಳೋದಿದ್ರೆ ಅಥವಾ ಪೆಸ್ಟ್ ಕಂಟ್ರೋಲಿಂಗ್ ಏನಾದರೂ ಬೇಕು ನಿಮ್ಗೆ ಅದರ ಸಹಾಯ ಬೇಕು ಅನ್ನೋದಿದ್ರೆ, ಇನ್ನೊಂದು ನಿಮ್ಮ ವಿಸಿಟಿಂಗ್ ಕಾರ್ಡಲ್ಲಿ ಓದಿದೆ ನಾನು, ಸೊ ಪೇಂಟಿಂಗ್ ಅಂತ ಇದೆ.
ಹಾಂ ಸರ್, ಹೌದು
ಸೊ ಆ ಪೇಂಟಿಂಗ್ ಅನ್ನ ಮಾಡಿಸ್ಕೊಳ್ಳೋದಿದ್ರು ಡಿಸ್ಕೌಂಟ್ ಸಿಗುತ್ತಲ್ವಾ?
ಹೌದು ಸರ್, ಪೇಂಟಿಂಗ್ ಸರ್ವಿಸ್ ಇದೆ.
ಓಕೆ
ಅದು ಬಂದು ಕೊಟೇಶನ್ ನಿಮಗೆ ಸೈಟ್ ವಿಸಿಟ್ ಮಾಡ್ತಾರೆ.
ಓಕೆ
ಸೈಟ್ ವಿಸಿಟ್ ಮಾಡಿಬಿಟ್ಟು ಎಲ್ಲ ಕಸ್ಟಮರ್ ಯಾವ ಥರ ಪೇಂಟ್ ಬೇಕು ಎಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ನಿಮ್ಗೆ ಯಾವ್ದಕ್ಕೆ ಓಕೆ ಆಗುತ್ತೋ ಅದನ್ನ ಸ್ಟಾರ್ಟ್ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಓಕೆ, ಪೇಂಟಿಂಗ್ ಅಂದ್ರೆ ಯಾವ ಯಾವ ರೀತಿ ಮಾಡ್ತೀರಾ? ಯಾವ ತರ ಕಲರಿಂಗು ಎಲ್ಲ ಯಾವುದೇ ಸರ್ವಿಸ್ ಬೇಕಾದ್ರೂ ಮಾಡ್ತೀರಾ ಅಥವಾ ಹಿಂಗೆ ಇಂಥದ್ದೇ ಅಂತ ಏನಾದ್ರು?
ಹೌದು ಸರ್, ಪೇಂಟಿಂಗ್ ಇಲ್ಲ ಇಲ್ಲ, painting full all over the house ಏನಿದೆ ಅದೆಲ್ಲ ಮಾಡ್ಕೊಡ್ತೀವಿ ಸರ್.
ಈಗ ನಾವು ಮನೆ ಒಂದು ಶಿಫ್ಟ್ ಮಾಡ್ಬೇಕಾದ್ರೆ ನಮ್ಮ ಪೇಂಟಿಂಗ್ ಮಾಡ್ಕೊಡ್ಬೇಕು ಇಲ್ಲ?
ಹೊಸ ಮನೆಗೂ ಮಾಡ್ಕೊಡ್ತೀವಿ, ಹಳೆ ಮನೆಗೂ ಮಾಡ್ಕೊಡ್ತೀವಿ ಸರ್.
ಹಾ,
ಮತ್ತೆ ಇನ್ನೊಂದು ಬಂದು ಸೀಪೇಜ್ ಬರುತ್ತೆ, ಇಲ್ಲೆಲ್ಲ ಫುಲ್ ವಾಟರ್ದೆಲ್ಲ ಬರುತ್ತೆ ಎಲ್ಲ, ಅದನ್ನು ಸಮೇತ ಡ್ಯಾಂಪ್ ಪ್ರೂಫ್ ಅದನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಡ್ತೀವಿ.
ಓಕೆ, ಹಾ ಹಾ, ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಡ್ತೀರಾ. ಟೈಲ್ಸ್ ಇಂದ ಹಿಡಿದು ಪ್ರತಿಯೊಂದನ್ನು ನಿಮ್ಮ ಡೀಪ್ ಕ್ಲೀನಿಂಗ್ ಅಲ್ಲಿ ಬರುತ್ತೆ.
ಹೌದು ಸರ್,
ಓಕೆ, ಓನ್ಲಿ ಕೆಮಿಕಲ್ ಅನ್ನ ಯೂಸ್ ಮಾಡ್ಕೊಂಡೆ ನೀವು ಕ್ಲೀನಿಂಗ್ ಮಾಡೋದು, ಬೇರೆ ಆಸಿಡ್ ಅದು ಇದು ಏನು ಯೂಸ್ ಮಾಡಲ್ಲ.
ಹೌದು ಸರ್. ಆಸಿಡ್ ಯಾವುದು ಯೂಸ್ ಮಾಡಲ್ಲ ಸರ್.
ಓಕೆ ಓಕೆ, ಅದು ಸಣ್ಣ ಮನೆನೂ ಆಗಿರಬಹುದು, ದೊಡ್ಡ ಮನೆನೂ ಆಗಿರ್ಬೋದು.
ಹೌದು ಸರ್, ಯಾವುದೇ ಮನೆ ಆದರೂ ಪರವಾಗಿಲ್ಲ, ಬೆಂಗಳೂರಲ್ಲಿ ಎಲ್ಲೇ ಇರಲಿ ಲೊಕೇಶನಲ್ಲಿ ಒನ್ ಡೇ ಬಿಫೋರ್ ನಮಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ರೆ ಸಾಕು, ನೆಕ್ಸ್ಟ್ ಡೇನೇ ಅಲ್ಲಿ.
ಹಾ, ಓಕೆ, ಇರ್ತೀರಾ.
ಹೌದು.
ಓಕೆ, ನೋಡಿ ವೀಕ್ಷಕರೇ, ಇದು ನಮ್ಮ ವೀಕ್ಷಕರಿಗೆ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿ ನಾವು ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಇಲ್ಲಿ ಎಲ್ಲವೂ ಕೂಡ ಇದೆ, ಪೆಸ್ಟ್ ಕಂಟ್ರೋಲ್ ಇದೆ, ಕ್ಲೀನಿಂಗ್ ಇದೆ, ಪೇಂಟಿಂಗ್ ಇದೆ, ಆಮೇಲೆ ಇನ್ನೊಂದು ಇದೆ, ಅದನ್ನು ಕೂಡ ಹೇಳ್ಬಿಡ್ತೀನಿ. ಈಗೆಲ್ಲ ಕೋವಿಡ್ ಜಾಸ್ತಿ ಆಗೋ ಸಂದರ್ಭದಲ್ಲಿ ನಾವೆಲ್ಲ ಸ್ಯಾನಿಟೈಸಿಂಗ್, ಸೊ ಅದನ್ನು ಕೂಡ ನೀವು ಮಾಡ್ಕೊಡ್ತೀರಾ?
ಸ್ಯಾನಿಟೈಸಿಂಗ್ ಸ್ಪ್ರೇನೂ ಇದೆ ಸರ್.
ಓಕೆ
ಕೋವಿಡಲ್ಲಿ ಆಲ್ಮೋಸ್ಟ್ ಎಲ್ಲ ಆರ್ಡರ್ಸ್ ಎಲ್ಲ ಬಂದಿದೆ sanitising spray.
Okay okay okay, ಹಾಂ ಹಾಂ ಹಾಂ
so ಅದು ಕೂಡ ಇದೆ, ಇವಾಗ ಯಾರು ಮಾಡಿಸ್ತಾ ಇಲ್ಲ. ಸೊ ಯಾವ್ದಾರ ಬೇಕು ಅಂದರೆ ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಯಾನಿಟೈಸಿಂಗ್ ಸ್ಪ್ರೇನು ಮಾಡ್ಕೊಡ್ತೀವಿ, ಹಾಸ್ಪಿಟಲ್ ಆಗಲಿ ಮನೆ ಆಗಲಿ ಎಲ್ಲಿದ್ರು ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ. ಈ ಚಿಕ್ಕ ಪುಟ್ಟ ಹೋಟೆಲ್ಗಳು ಇದೆಲ್ಲ ಕ್ಲೀನಿಂಗ್ ಇದ್ರೆ ಮಾಡ್ಕೊಡ್ತೀರಾ?
ಆ ಹೋಟೆಲ್ ಕ್ಲೀನಿಂಗ್ ಇದೆ ಸರ್. ಹೋಟೆಲಲ್ಲಿ ಮೀನ್ ಪೆಸ್ಟ್ ಕಂಟ್ರೋಲ್ ನೋಡ್ತಾರೆ, ಕ್ಲೀನಿಂಗ್ ಕೂಡ ಮಾಡ್ಕೊಡ್ತೀವಿ, ಪೆಸ್ಟ್ ಕಂಟ್ರೋಲ್.
ಹಾಂ
ಮತ್ತೆ AMC contact ಥರನೂ ತೊಗೊಬೋದು.
ಹಾಂ ಹಾಂ,
Monthly once time, weekly once time hotels ಎಲ್ಲ ಪೆಸ್ಟ್ ಕಂಟ್ರೋಲ್ ಅದನ್ನು ಮಾಡ್ಕೊಡ್ತೀವಿ.
ಓಕೆ. ಓ, AMC ಥರನೂ ಮಾಡ್ಕೋಬೋದಾ?
AMC ಥರನೂ ಮಾಡ್ಕೊಬೋದು ಸರ್.
ಓಕೆ ಓಕೆ, ಯಾವ ಥರ ಆಪ್ಷನ್ ಬೇಕು ಕ್ಲೀನಿಂಗಲ್ಲಿ ಅಂತ ಹೇಳಿದ್ರು VU Care Service ಅವರು ನಿಮಗೆ ಆಲ್ವೇಸ್ ಸಿಗ್ತಾರೆ. ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಸೊ ಈ ಮನೆಯಲ್ಲಿ ಬೇರೆ ಏನು ಮಾಡ್ತಿದ್ದೀರಾ ಸರ್?
ಇಲ್ಲಿ ಓನ್ಲಿ ಡೀಪ್ ಕ್ಲೀನ್ ಮತ್ತೆ ಪೆಸ್ಟ್ ಕಂಟ್ರೋಲ್ ಅಷ್ಟೇ ಸರ್. ಪೋಸ್ಟ್ ಇಂಟೀರಿಯರ್ ವರ್ಕ್ ಡೀಪ್ ಕ್ಲೀನಿಂಗ್ ಇದು ಮಾಡ್ತಾ ಇರೋದು.
ಅಷ್ಟೇ ಇರೋದಾ? ಹಾಂ ಹಾಂ. ಈಗ ಇಲ್ಲೆಲ್ಲ ಮಸ್ತ್ ತುಂಬ ಕಸಗಳೆಲ್ಲ ಇದ್ದಾವೆ.
ಹಾಂ ಸರ್,
ಸೊ ಈ ಕಸಗಳೆಲ್ಲ ಕ್ಲೀನ್ ಆಗ್ತಾವ?
ಹೌದು ಸರ್, ಎಲ್ಲ ರಿಮೂವ್ ಮಾಡಿಕೊಡ್ತಾರೆ.
ಓಕೆ,
ಇದೆಲ್ಲ ಜಾಸ್ತಿ ಆಗೋದೆಲ್ಲ ಪೋಸ್ಟ್ ಇಂಟೀರಿಯರ್ ವರ್ಕಲ್ಲಿ ಅಷ್ಟೇ ಮಾತ್ರ ಆಗೋದು ಸರ್.
ಹಾಂ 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 ಹಾಂ,
ನಾನು ನಾರ್ಮಲ್ deep cleaning ಮನೇಲೆಲ್ಲ ಈ ಥರ ಅಷ್ಟೇ ಕಸ ಇರಲ್ಲ.
ಓಕೆ. ಈಗ ಮನೆ ಅಂತ ಹೇಳಿದ್ರೆ ಈ TV ಈ ಗೂಡು ಒಳಗಡೆ ಎಲ್ಲ ಧೂಳಿರುತ್ತೆ, ಮತ್ತೆ ಮೇಲ್ಗಡೆ ಎಲ್ಲ ಧೂಳಿರುತ್ತೆ, ಮತ್ತೆ ಈ ತರ ಶೋಕೇಶ್ ಇದ್ರೆ ಅದರಲ್ಲೂ ಕೂಡ ಧೂಳುಗಳಿರುತ್ತೆ.
ಹಾಂ ಸರ್,
ಎಲ್ಲವನ್ನ ನೀವು ಹೆಂಗೆ ರಿಮೂವ್ ಮಾಡೋದು?
ಎಲ್ಲ ಡಸ್ಟ್ ರಿಮೂವ್ ಮಾಡ್ಕೊಡ್ತಾರೆ ಸರ್.
ಹಾ, ಐಟಮ್ಗಳೆಲ್ಲ ಇದ್ರೆ?
ವಾಲ್ಸ್ ಐಟಮ್ ಎಲ್ಲ ಫಸ್ಟ್ ನಮ್ಮ ಹುಡುಗರು ಎಲ್ಲ ರಿಮೂವ್ ಮಾಡಿಬಿಟ್ಟು ಡಸ್ಟ್ ರಿಮೂವ್ ಮಾಡ್ಕೊಡ್ತಾರೆ.
ಹಾ
ಸೀಲಿಂಗು ವಾಲ್ಸ್ ಕೂಡ ಡಸ್ಟ್ ರಿಮೂವ್ ಮಾಡ್ತಾರೆ ಡೀಪ್ ಕ್ಲೀನಿಂಗ್ ಅಲ್ಲಿ ಪ್ಯಾಕೇಜ್ ಬಂದು.
ಹಾ, ಓಕೆ ಓಕೆ,
ಯಾಕೆಂದ್ರೆ ವಾಲ್ ವೆಟ್ ವಾಶ್ ಮಾಡಲ್ಲ ವಾಲ್ಸ್ ಯಾವುದು, ಓನ್ಲಿ ಡಸ್ಟ್ ರಿಮೂವ್ ಇರುತ್ತೆ.
ಹಾ, ಓಕೆ ಓಕೆ, ಕೆಮಿಕಲ್ ವಾಶ್ ಎಲ್ಲ ಇರುತ್ತೆ.
ಇನ್ನು ಮಿಕ್ಕಿದೆಲ್ಲ ಕೆಮಿಕಲ್ ವಾಶ್ ಎಲ್ಲ ಇರುತ್ತೆ. ಹೌದು ಸರ್,
ಓಕೆ ಓಕೆ, ಪ್ರತಿಯೊಂದು ಯಾವುದು ಇಲ್ಲ ಅಂತ ಕೂಡ ಹೇಳುವ ಹಾಗೆ ಇಲ್ಲ.
ಹೌದು
ನಿಮ್ಮ ಮನೆ ಕ್ಲೀನ್ ಆಗಬೇಕು ಮತ್ತೆ ಪೆಸ್ಟ್ ಕಂಟ್ರೋಲ್ ಏನಾದರೂ ಸಹಾಯ ಬೇಕು ಅಂತ ಹೇಳಿದ್ರೆ ಇವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. Heggadde Studio ವೀಕ್ಷಕರಿಗೆ 20% ಡಿಸ್ಕೌಂಟ್ ಕೂಡ ಇದೆ. ಸೊ ಅದನ್ನು ಕೂಡ ಇವರು ಕೊಡ್ತಾರೆ.
ಹೌದು
ಇವ್ರ ನಂಬರನ್ನೇ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಇವ್ರಿಗೆ ನೇರವಾಗಿ ಕಾಲ್ ಮಾಡಿ ಮಾತಾಡಿ ಅದೇನೇನು ರೇಟ್ ಇದೆ ಅನ್ನೋದನ್ನ ಅವರೇ ನಿಮಗೆ ನಿಮ್ಮ ಜಾಗವನ್ನು ನೋಡಿ ಹೇಳ್ತಾರೆ. ಕೆಲವೊಬ್ರು ಹೇಳ್ಬೋದು ವಿಡಿಯೋದಲ್ಲಿ ಯಾಕೆ ರೇಟನ್ನು ಹೇಳಲಿಲ್ಲ ಅಂತ. ಒಬ್ಬೊಬ್ರು ಮನೆ ಒಂದೊಂದು ರೀತಿ ಇರೋದು, ಒಂದು ಸಿಂಗಲ್ BHK ಇರ್ಬೋದು, ಡಬಲ್ BHK ಇರ್ಬೋದು, ಅಥವಾ ಹೋಟೆಲ್ಗೆ ಬೇರೆ ರೀತಿ ಇರ್ಬೋದು.
ಹೌದು ಸರ್. double BHK ಇರುತ್ತೆ, 3 BHK ಇರುತ್ತೆ. ಹೌದು,
ಅದೆಲ್ಲ ಇವರೇ ನೋಡಿ ಫಿಕ್ಸ್ ಮಾಡಬೇಕಾಗುತ್ತೆ. ಹಾಗಾಗಿ ಯಾವುದೇ ರೇಟನ್ನು ನಾವು ಹೇಳಿರಲ್ಲ. ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು, ಅಡ್ರೆಸ್ಸು ಎಲ್ಲವನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಸರ್, ಇವತ್ತು ನೀವು ಇಲ್ಲಿ ಕೆಲಸ ಮಾಡ್ತಿದ್ದೀರಾ, ಸೊ ನನಗದು ಗೊತ್ತಾಯಿತು. ನೋಡೋಣ, ಈ ಒಂದು ಸರ್ವಿಸನ್ನು ಕೂಡ ನಮ್ಮ ಜನಗಳಿಗೆ ತೋರಿಸೋಣ ಅಂತಾನೆ ಇವತ್ತು ಇಲ್ಲಿಗೆ ಬಂದಿದ್ದು.
ಸರಿ ಸರ್.
VU Care ಅವರ ಸರ್ವಿಸನ್ನು ನಾವು ಹಿಂದೆನೂ ತೋರಿಸ್ಬೇಕಿತ್ತು, ಸಾಧ್ಯ ಆಗಿರಲಿಲ್ಲ. ಬಟ್ ಇವತ್ತು ನಿಮ್ಮ ಥ್ರೂ ಅದು ಆಯಿತು. ಸೊ ನಮ್ದು ಯಾವುದೇ ವೀಕ್ಷಕರು ಬಂದರೂ ಅವರಿಗೆ ನಿಮ್ಮ ಕಡೆಯಿಂದ ಒಂದು ಸ್ಪೆಷಲ್ ಡಿಸ್ಕೌಂಟ್ ಇರಲಿ ಅಂತ ನಾನು ಖಂಡಿತ ಖಂಡಿತ.
20% ಇದೆ, ಮಾಡಿಕೊಡ್ತೀವಿ ಸರ್ ಖಂಡಿತ. Thank you so much sir.
Thank you sir, thank you so much. ಈಗ ಕೊನೆಯದಾಗಿ ನಾನು ಕೇಳೋದು, ಇದುವರೆಗೂ ಎಷ್ಟು ವರ್ಷಗಳಿಂದ ಈ ಸರ್ವಿಸನ್ನು ಕೊಡ್ತಾ ಇದ್ರೆ ಮತ್ತೆ ಎಷ್ಟು ಮನೆಗಳನ್ನು ನೀವು ಈ ಥರ ಡೀಪ್ ಕ್ಲೀನ್ ಮಾಡಿಕೊಟ್ಟಿರ್ಬೋದು?
ಹಾಂ ಸರ್. ಸರ್, ಡೈಲಿ ಅಂದರೂ ಮಿನಿಮಮ್ ಆದರೂ 10 to 15 orders ಬರ್ತಾನೆ ಇರುತ್ತೆ ನಮ್ಮ ಕಂಪ್ನಿಗೆ.
ಓಕೆ, ಹಾಂ,
ಮಿನಿಮಮ್ ಅಂದರು ಕಂಪ್ನಿ ಬಂದು 8 ಇಯರ್ಸಿಂದ ಮಾಡ್ತಾ ಇದೆ.
8 ಇಯರ್ಸಿಂದ ಮಾಡ್ತಾ ಇದ್ದಾರೆ.
ಹೌದು sir.
Okay okay, super. So ಬೆಂಗಳೂರಲ್ಲೇ ಆಫೀಸ್ ಇರುವಂಥದ್ದು. ಸೊ ಬೆಂಗಳೂರಲ್ಲಿ ಇವರ ಸರ್ವಿಸ್ the best ಅಂತ ನನಗನ್ನಿಸ್ತು, ಹಾಗಾಗಿ ಈ ವಿಡಿಯೋನ ಕೊಟ್ಟಿದ್ದೀನಿ. ಸರ್, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು sir.
ನಿಮ್ಗೆ thank you sir.
Thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, VU Care service, pest control service ಎಲ್ಲವೂ ಕೂಡ ಇವ್ರ ಹತ್ರ ಇದೆ. ಅದ್ರ ಜೊತೆಗೆ ಪೇಂಟಿಂಗ್ ಕೂಡ ಅವೈಲೇಬಲ್ ಇದೆ. ಮನೆಗೆ ಪೇಂಟಿಂಗ್ ಆಗಬೇಕಂದ್ರೂ ಕೂಡ ಇವ್ರಿಗೆ ಹೇಳ್ಬೋದು. ಮನೆ ಅಂತಲ್ಲ, ಯಾವುದೇ ಸ್ಟೋರ್ ಆಗಿರ್ಬೋದು ಅಥವಾ ಬಹುಮಹಡಿ ಕಟ್ಟಡಗಳಾಗಿರ್ಬೋದು, ಏನೇ ಎನಿ ಚಾನ್ಸ್ ನೀವು ಅವ್ರಿಗೆ ಕಾಲ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂನ್ Heggadde Studio.